ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
Still searching for right property to invest, which gives you return on investment high and has every legal thing? This is for you. Chelur New Town. Greenery ಮತ್ತು ಯುನೀಕ್ ಪ್ಲಾಂಟ್ಸ್ ನಿಮ್ಮ ಹೆಲ್ತಿ ಲೈಫ್ ಸ್ಟೈಲ್ಗೆ ತಯಾರಿಸಿದೆ. ಅರವತ್ತು ಅಡಿ ಮೇನ್ ರೋಡ್, ಮೂವತ್ತು ಮತ್ತೆ ನಲವತ್ತು ಅಡಿ ಸಬ್ ರೋಡ್ಗಳು. First twenty customers who buys and constructs their property, Moon Star Builders ಕಡೆಯಿಂದ ನಾನ್ನೂರು ಬ್ಯಾಗ್ ಸಿಮೆಂಟ್ ಫ್ರೀ ಮತ್ತು ಸೋಷಿಯಲ್ ಮೀಡಿಯಾ ರೆಫರೆನ್ಸ್ ಕಡೆಯಿಂದ ಬಂದರೆ ಐದು percent extra discount. Site visit ಮಾಡಬೇಕೆಂದರೆ door to door pickup and drop service absolutely free. ನೀವು ಇದನ್ನ ಕ್ಲೇಮ್ ಮಾಡಬೇಕೆಂದರೆ ಪ್ಲೀಸ್ ವಿಸಿಟ್ ಮಾಡಿ ನಮ್ಮ ಹೆಡ್ ಆಫೀಸ್.
ಡಾಕ್ಟರ್ ರಂಗನಾರಾಯಣ್ ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಆರು ಪಾಯಿಂಟ್ ಇಪ್ಪತ್ತೊಂಬತ್ತು ಕೋಟಿ ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಾಲನೆ ನೀಡಿದರು. ಚಿಂತಾಮಣಿ ತಾಲೂಕು ಸಿದ್ದೇಪಲ್ಲಿ, ಭಟ್ಲಳ್ಳಿ, ಅಂಕಾಲಮಡುಗು ರಸ್ತೆ, ಸಿಎಂವೈ ರೋಡ್ನಿಂದ ಕೋನಕುಂಟ್ಲು ಸಂಪರ್ಕ ರಸ್ತೆ ಮತ್ತು ಎಸ್ಬಿಐ ರೋಡ್ನಿಂದ ಮಿಂಡಗಲ್ ಗ್ರಾಮ ಸಂಪರ್ಕಿಸುವ ರಸ್ತೆ ಕಾಮಗಾರಿಗಳು ಮತ್ತು ಏಟಿಗೊಲ್ಲಹಳ್ಳಿ ಮತ್ತು ಜುಂಜನಹಳ್ಳಿ ಗ್ರಾಮದ ಎಸ್ಸಿ ಕಾಲೋನಿಯಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಭೂಮಿ ಪೂಜೆ, ಸುಣ್ಣಪಗುಟ್ಟ ಗ್ರಾಮದಲ್ಲಿ ವಾಲ್ಮೀಕಿ ಭವನ ಉದ್ಘಾಟನೆ, ಚಿಂತಪಲ್ಲಿ ಚಿಂತಪಲ್ಲಿ, ಕಂಚನಾಯಕನಹಳ್ಳಿ, ವೆಂಕಟರಾಯನಕೋಟೆ, ಪಲ್ಲಿಗಡ್ಡ, ಮಾದಮಂಗಲ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ ನೆರವೇರಿಸಿ. ಈ ವೇಳೆ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಅವರು, ಲೋಕೋಪಯೋಗಿ ಇಲಾಖೆಯ ವಿಶೇಷ ವಿಭಾಗದಿಂದ ತಾಲೂಕಿಗೆ ಸುಮಾರು ಇಪ್ಪತ್ತೇಳು ಪಾಯಿಂಟ್ ಐವತ್ತು ಕೋಟಿ ಮಂಜೂರಾತಿ ಮಾಡಿಸಿದ್ದು, ಸದರಿ ಹಣದಲ್ಲಿ ಮೈಲಾಂಡಹಳ್ಳಿ ಬಾಗೇಪಲ್ಲಿ ವೃತ್ತದಿಂದ ರೈಲ್ವೆ ಅಂಡರ್ ಪಾಸ್ವರೆಗೂ ರಸ್ತೆ, ಮುರುಗಮಲ್ಲ ಮತ್ತು ಯನಮಲಪಾಡಿ ರಸ್ತೆ, ಕರೇಪಲ್ಲಿ ಬಳಿ ಈಗಾಗಲೇ ರಸ್ತೆ ಕಾಮಗಾರಿಗಳಿಗೆ ಚಾಲನೆ ನೀಡಿ ಕಾಮಗಾರಿಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿಮೂರರವರೆಗೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಲ್ಲಿ ಹಲವಾರು ರಸ್ತೆಗಳ ಕಾಮಗಾರಿಗಳನ್ನು ಕೈಗೊಂಡಿರುವ ಬಗ್ಗೆ ವಿವರಿಸಿದ ಅವರು ಸಚಿವರು, ಕೆಲ ರಸ್ತೆಗಳನ್ನು ಎರಡು ಸಾವಿರದ ಹದಿಮೂರು ಚುನಾವಣೆ ಮುಗಿದ ಮೇಲೆ ಕಾಮಗಾರಿ ಮುಗಿಸೋಣ ಅಂತ ಯೋಜನೆ ರೂಪಿಸಿದ್ದೆ. ಆದರೆ ನಮ್ಮ ದುರದೃಷ್ಟ ಎರಡು ಸಾವಿರದ ಹದಿಮೂರರಲ್ಲಿ ನಾವು ಸೋತು ಹೋದ ನಂತರ ಇವತ್ತಿಗೂ ಆ ಗ್ರಾಮಗಳ ರಸ್ತೆಗಳು ಅಭಿವೃದ್ಧಿಯಾಗಿಲ್ಲ. ಎರಡೂವರೆ ವರ್ಷದಲ್ಲಿ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ, ಲೋಕೋಪಯೋಗಿ ಇಲಾಖೆಯಿಂದ ನೂರ ಮೂವತ್ತು ಕೋಟಿ ಮಂಜೂರಾಗಿದ್ದು, ಇನ್ನು ಮೂವತ್ತು ಕೋಟಿ ಮಂಜೂರಾಗಲಿದೆ. ಜನ ರಸ್ತೆಗಳನ್ನು ಒತ್ತುವರಿ ಮಾಡಿ ಮನೆಗಳು, ಅಂಗಡಿಗಳು ಕಟ್ಟದೆ ಸುಗಮ ಸಂಚಾರಕ್ಕೆ ಎಲ್ಲರೂ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಹಾಲಿ ಮತ್ತು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಸದಸ್ಯರು, ವಿವಿಧ ಚುನಾಯಿತ ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು, ಪಕ್ಷದ ಮುಖಂಡರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗಳಲ್ಲಿ ರಸ್ತೆ ಕಾಮಗಾರಿ ಪ್ರಾರಂಭ, ಕುಡಿಯುವ ನೀರಿನ ಶುದ್ಧ ಕುಡಿಯುವ ನೀರಿನ ಘಟಕಗಳ ಉದ್ಘಾಟನೆ ಹಾಗೂ ಕಾಲೋನಿಗಳಲ್ಲಿ ಕೈಗೊಂಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಪ್ರಾರಂಭೋತ್ಸವ. ಇವೆಲ್ಲ ಕಾಮಗಾರಿಗಳು ಸುಮಾರು ಆರು ಕೋಟಿ ಅರವತ್ತೈದು ಲಕ್ಷ ಇಷ್ಟು ಖರ್ಚಾಗ್ತಕ್ಕಂಥದ್ದಕ್ಕೆ ಇವತ್ತು ಚಾಲನೆ ಕೊಡುವಂಥ ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಭಾಗದ ಹಿರಿಯರು ಆಗಿರ್ತಕ್ಕಂಥ ಎಸ್ ಎಂ ವೆಂಕಟರಮಣಪ್ಪನವರೇ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಹಿರಿಯರಾಗಿರ್ತಕ್ಕಂಥ ಸುಬ್ಬಾರೆಡ್ಡಿ ಅವರೇ, ನಮ್ಮ ಈ ಗ್ರಾಮದ ಮುಖಂಡರಾಗಿರ್ತಕ್ಕಂಥ ಪುಣ್ಯಕೋಟಿ ಸ್ವಾಮಿ ಅವರೇ, ಇ ಅವರಾಗಿರ್ತಕ್ಕಂಥ ಆನಂದ್ ಅವರೇ, ಈ ಭಾಗದ ಮತ್ತೊಬ್ಬ ಮುಖಂಡರಾಗಿರ್ತಕ್ಕಂಥ ಅಟ್ಲ ಏಸೆ ಅಂದ್ರಕ್ಕೆ ರಘುನಾಥ್ ರೆಡ್ಡಿ ಅವರೇ, ಇಪ್ಪತ್ತೇಳುವರೆ ಕೋಟಿಯಲ್ಲಿ ಮಾಡ್ತಾ ಇದೀವಿ. ಈಗ ಇಲ್ಲಿ ಇಲ್ಲಿ ಎರಡು ಕೋಟಿ ರೂಪಾಯಿ ಖರ್ಚಲ್ಲಿ ಇವತ್ತು ಈ ರೋಡ್ ಇಲ್ಲಿ ಮಾತ್ರ ಎರಡು ಕೋಟಿ ಖರ್ಚು ಮಾಡಿ ಇಲ್ಲಿ ಮುನ್ನೂರು ಮುನ್ನೂರು ಮೀಟ್ರ್ ಇವಾಗ ಇಲ್ಲಿ ಇಲ್ಲಿ ಡಯಾಗ್ರಾಮ್ ಹಾಕಿದ್ದೀವಿ. ದಯವಿಟ್ಟು ಅದನ್ನು ನೋಡಿ, ದಯವಿಟ್ಟು ನಾನು ಹೇಳೋದು ಸಹಕರಿಸ್ಬೇಕು. ನಾನು ತೆಲಂಗಾಣ ಚುನಾವಣೆ ಸಂದರ್ಭದಲ್ಲಿ ಹೋದಾಗ ಸಣ್ಣ ಸಣ್ಣ ಊರಲ್ಲಿ ಎಲ್ಲೆಲ್ಲಿ ದೊಡ್ಡ ವಾಹನ ಓಡಾಡುವಂಥ ಊರಿತ್ತು, ಎಲ್ಲ ಕಡೆ ಡಬಲ್ ರೋಡ್ ಇತ್ತು, ಎಲ್ಲ ಕಡೆ ವಿಶಾಲವಾದ ಡಬಲ್ ರೋಡು, ಸೆಂಟ್ರಲ್ಲಿ ಗಿಡ ಹಾಕಿರೋದು ಇವೆಲ್ಲ ಇತ್ತು. ಆದರೆ ಯಾಕೋ ನಾವು ಅವ್ರಿಗಿಂತ ಜಾಸ್ತಿ ಮುಂದುವರೆದಿದ್ದೀವಿ ಅಂತೇಳಿ ಬರೀ ನಾವು ಹೇಳ್ಕೋಬೇಕಷ್ಟೇ. ಆದರೆ ಅಭಿವೃದ್ಧಿ ವಿಚಾರದಲ್ಲಿ ಈ ಥರ ಇದರಲ್ಲಿ ನಮ್ಮವ್ರು ಯಾರೂ ಸಹಕಾರ ಕೊಡಲ್ಲ. ಇನ್ನೂ ಒಂದು ಐದು ಅಡಿ ರೋಡ್ಗೆ ಬಂದು ನಾವು ಸಜ್ಜಾಗಳು ಹಾಕ್ಕೊಡೋದು, ಮನೆ ಕಟ್ಟುವಂಥದ್ದು ಅಥವಾ ಅಂಗಡಿ ಕಟ್ಟುವಂಥದ್ದು ಮಾಡ್ತೀವಿ. ಎಲ್ಲೋ ಒಂದು ಕಡೆ ನಾವು ಬುದ್ಧಿವಂತಿಕೆ ತಿಳುವಳಿಕೆ ಜಾಸ್ತಿಯಾಗಿ ನಾವು ಈ ರೀತಿ ಭವಿಷ್ಯತ್ತು ದೃಷ್ಟಿಯಲ್ಲಿ ನಾವು ಯಾವುದೇ ಆಲೋಚನೆ ಮಾಡಿದ ರೀತಿಯಲ್ಲಿ ನಮ್ಮ ಗ್ರಾಮಗಳು ಅಥವಾ ನಮ್ಮ ಹೋಬಳಿ ಹೆಡ್ ಕ್ವಾರ್ಟ್ರು, ನಮ್ಮ ಪಂಚಾಯತಿ ಹೆಡ್ ಕ್ವಾರ್ಟ್ರು ಎಲ್ಲ ಪ್ರತಿಯೊಂದನ್ನು ಮಾಡಿಕೊಂಡು ಒಂದೊಂದೇ ಹಂತ ಹಂತವಾಗಿ ಮಾಡಬೇಕು ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಮುಂಗಾನಹಳ್ಳಿ ಹೋಬಳಿಯಲ್ಲಿ ಕೂಡ ಭಾಳಷ್ಟು ಈಗ ಮಿಂಡ್ಗಲ್ಲು, ಈಗ ನೀವೇನು ಆ ರೋಡು ಮಿಂಡ್ಗಲ್ಲು, ಈಗ ಇದು ರಾಯಪಲ್ಲಿಂದ ಕೋನ್ಕೊಟ್ಲದು ಅದು ಇದೆ, ಅದು ನಮ್ಮ ಗಮನದಲ್ಲಿದೆ. ನೀವು ಪಡೆಡ್ತಾ ಮೆಚ್ಚಿಗ ಕೊಡ್ಬೋತ್ವಾ?
ಹ್ಞೂ ಸರ್, ಎಲ್ಲೆಲ್ಲ ಬರ್ತಾರ ತಿಂಗಳು ತಿಂಗಳು ಸರ್, ತಿಂಗಳು ತಿಂಗಳು ಯಾತ್ರೆ ಸುತ್ತಾಡ್ತಾರೆ.
ಹಾ, ಅದೇ ಅದೇ ಅದೊಂದು ಅದು ದೇವಸ್ಥಾನದ ಸುತ್ತಲೂ ಬರುತ್ತೆ, ಮತ್ತೆ ರಾಯಪಲ್ಲಿ ಊರು ಒಳಗಿಂದ ಬರುತ್ತೆ, ಮಧ್ಯದಲ್ಲಿ ಯಾವ್ದು ಊರು ಬರಲ್ಲ.
ಸೇಮಗುಡ್ಡೆ ಕ್ರಾಸ್ದಿಂದ ಗಿರಿ ಪ್ರದಕ್ಷಿಣೆ ಪಾದಯಾತ್ರೆ.
ಅದು ಗುಟ್ಟಗಳಲ್ಲಿ ನಮ್ಮ ತಂದೆ ಮಾಡಿಸಿದ ಹಿಂದೆ, ಹಾ ನಮ್ಮ ತಂದೆಯವ್ರು ಮಾಡಿಸಿದ ಹಿಂದೆ ಅದು ಅದು ಅಲ್ಲಿ ಗುಟ್ಟಗಳಲ್ಲಿ, ಬಟ್ ಏನು ಊರು ಬರಲ್ಲ. ಅದಕ್ಕೆ ಎಕ್ಕಡ ಊರ್ಲುಂಡಾಯಿ ಜನಾಲು ಕಂಬ ಅದೊಂದು ರೋಡ್ ಪೀಸ್ ಉಳಿದೋಗಿದೆಲ್ಲ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ, ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ ಹಾಳಾದ.
అట్లే ఇప్పుడు అట్లే రా బట్టలపల్లి అట్లా
ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲೇ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
మురుగుమల్ల మనదేంలే సిద్దేపల్లి సిద్దేపల్లి ఇంకా నెక్స్ట్.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲೇ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲೇ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲಿ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲಿ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲಿ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ.
ಕ್ರಾಸಿಂದ ಕೋನಾಪುರ ಹಿಂಗೆ ಮುರುಮಲ ರೋಡ್.
ಇರಪ್ಪ, ಒಂದೊಂದು ಇರೋ, ನನ್ನ ಹತ್ರ ದೊಡ್ಡ ಲಿಸ್ಟ್ ಇದೆ. ಇನ್ನ ಇನ್ನ ಮುನ್ನೂರು ಕಿಲೋಮೀಟರ್ ಇದೆ.
ಅಲ್ಲ ಸರ್, ಅದು ಜಾಸ್ತಿ.
ಕೇಳಿಲ್ಲಪ್ಪ, ಮುನ್ನೂರು ಕಿಲೋಮೀಟರ್ ಇದೆ. ಇಡೀ ತಾಲೂಕ್ ಜವಾಬ್ದಾರಿ ಇದೆ, ಇಡೀ ಕ್ಷೇತ್ರ ಜವಾಬ್ದಾರಿ ಇದೆ. ಒಂದೊಂದೇ ಇವತ್ತು ನೀವು ಬರೀ ಎರಡೂವರೆ ವರ್ಷದಲ್ಲಿ ನೀವು ಬರೀ ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಸುಮಾರು ನೂರು ಕೋಟಿ ಮೇಲೆ ನಾವು ತಂದಿದ್ದೀವಿ. ಮೂವತ್ತು ಕೋಟಿ ಕೊಟ್ಟಿದ್ದಾರೆ. ಈಗ ಅದನ್ನು ನಾವು ಮೂವತ್ತು ಕೋಟಿನೂ ತಗೊಳ್ತಾ ಇದೀವಿ. ಅದರಲ್ಲಿ ನಾನು ಆ ಕಡೆ ಕೆಲವು ತಗೊಳ್ತಾ ಇದೀವಿ. ಯಾವ್ದು ತಗೊಂಡಿದ್ದೀವಿ ನಾವು?
ಕಲ್ಲಿಂದ
ಹಾ.
ಮತ್ತೆ ಈ ಕಡೆ.
ಯಾವ್ದ್ರಲ್ಲಿ ಅದೇಮ್ ಅದೇಮ್ ಮಾನದು ಕೋಟೆ ಇದು ಜುಂಜನ್ಪಲ್ಲಿ ಜುಂಜನ್ಪಲ್ಲಿ ಮ್ಯಾಕ್ಕೋತ್ಲಪಲ್ಲಿ, ಗುಡ್ಡಂಪಲ್ಲಿ. ತಿರ್ಗಾ ಅದೇ ಅದು ಪೂರ್ತಿ ಅದು ಕೂಡ తీసుಕೊಂಡಪ್ಪ. అది ಪ್ರಗತಿ ಪಥ ತಗೊಂಡಿದ್ದೀವಲ್ಲ.
ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ.
ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಜೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಡಿಸೈನರ್ಸ್, ಈರುಳ್ಳಿ ಬಜಾರ್, ಚೇಳೂರು ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿ ವಿ ಸಿ ಸೀಟ್ಗಳನ್ನು ಗೋಡೆ ಮತ್ತು ಮೇಲ್ಛಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು ಐವತ್ತಕ್ಕೂ ಹೆಚ್ಚು ವಿನ್ಯಾಸದೊಂದಿಗೆ ಅಳವಡಿಸಿಕೊಡಲಾಗುವುದು. ಯು ಪಿ ವಿ ಸಿ ಮತ್ತು ಸಾಪಿಟ್ ಪಾಲಿವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗಲಿವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗಲಿದ್ದು, ಫಿಟ್ಟಿಂಗ್ ಮಾಡುವ ಕೆಲಸಗಾರರು ಕೂಡ ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಒಂಬತ್ತು ಎಂಟು ನಾಲ್ಕು ಐದು ಮೂರು ಎಂಟು ಎಂಟು ಏಳು ಎರಡು ನಾಲ್ಕು, ಮತ್ತೊಂದು ಏಳು ಸೊನ್ನೆ ಎರಡು ಆರು ಆರು ಎಂಟು ಎಂಟು ಸೊನ್ನೆ ಏಳು ಆರು, ಮಗದೊಂದು ಒಂಬತ್ತು ಒಂಬತ್ತು ಏಳು ಎರಡು ಒಂದು ಎಂಟು ಒಂದು.